ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಫ್ರೆಂಡದು Bride to be ಇದೆ, ಅದಕ್ಕೆ ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಸುಷ್ಮಿತಾ ಅಂತ. ನಾವೆಲ್ಲ ಕಾಲೇಜ್ ಫ್ರೆಂಡ್ಸು. ನನ್ನ ಒಬ್ಬ ಕಾಲೇಜ್ ಫ್ರೆಂಡ್ದೇನೆ Bride to be ಇರೋದು ಇವತ್ತು. ನಾವಿಬ್ಬರು ಹೋಗ್ತಾ ಇದ್ದೀವಿ. ಇನ್ನು ಮಿಕ್ಕಿದವರೆಲ್ಲ ಬೇರೆ ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ. ಎಲ್ಲರೂ ಅವಳ ಎಂಗೇಜ್ಮೆಂಟಲ್ಲೇ ಮೀಟ್ ಆಗಿದ್ದು, ಇವಾಗ ಬ್ರೈಡ್ ಟು ಬಿಲಿ ಮೀಟ್ ಆಗ್ತಾಯಿದ್ದೀವಿ. ನೆಕ್ಸ್ಟು ಮದುವೆನೇ ಮದುವೆಗೇ ಮೀಟ್ ಆಗೋದು. ಈ ಥರ ಏನಾದರೂ ಸೆಲೆಬ್ರೇಷನ್ಸ್ ಇದ್ದಾಗನೇ ಅಲ್ವಾ ಫ್ರೆಂಡ್ಸ್ ಎಲ್ಲ ಮೀಟ್ ಆಗೋದು. ನಮಗೊಬ್ಬ ಒಳ್ಳೆ ಆಟೋ ಅಂಕಲ್ ಸಿಕ್ಕಿದ್ರು, ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗ್ತಾಯಿದ್ದು. ಅವ್ರು ಸ್ವಲ್ಪ ಹೆಲ್ತ್ ಟಿಪ್ಸ್ ಎಲ್ಲ ಕೊಡ್ತಾಯಿದ್ರು. ಹೋಗಬೇಕಾದ್ರೆ ಮಳೆ ಕೂಡ ಸ್ಟಾರ್ಟ್ ಆಗೋಯಿತು. ಸ್ವಲ್ಪ ಹೊತ್ತೇ ಬಂದಿದ್ದು, ಆಮೇಲೆ ಸ್ಟಾಪ್ ಆಗೋಯಿತು. ಇನ್ನೇನು ಹೋಗ್ತಾ ರೀಚ್ ಆಗ್ತೀವಿ.
ಯಾಕೋ?
ಇನ್ನು ಪ್ಲೇಸಿಗೆ ರೀಚ್ ಆದೋ. ನಾವು ಸ್ವಲ್ಪ ನಾಲ್ಕು ಜನನೇ ಫಸ್ಟ್ ಹೋಗಿದ್ದು, ಅದಕ್ಕೇ ಸ್ವಲ್ಪ ತಿನ್ಕೊಂಡು ಬರೋಣ, ಇನ್ನೂ ಯಾರೂ ಬಂದೇ ಇರಲಿಲ್ಲ, ಅದಕ್ಕೆ ದೋಸೆ ತಿನ್ನೋಣ ಅಂತ ಇಲ್ಲಿ ಬಂದಿದ್ದು. ಇಲ್ಲೆಲ್ಲರದು ಫೋಟೋ ಹಾಕಿದ್ರು, ಹಂಗೆ ಒಂದು ಕ್ಲಿಪ್ ತೊಗೊಳೋಣ ಅಂತ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಚೆನ್ನಾಗಿತ್ತು ದೋಸೆ. ನಾನು ದೋಸೆ ತಿಂದೆ, ಅವ್ರು ಮೂರು ಜನನೂ ಕಾಫಿ ಕುಡಿದ್ರು. ನಾನು ಜಾಸ್ತಿ ಕಾಫಿ ಕುಡಿಯೋಲ್ಲ, ಅದಕ್ಕೆ ದೋಸೆ ತಿಂದೆ. ಹಾಗೆ ಕ್ಲಿಪ್ ಪರ್ಚೇಸ್ ಮಾಡೋಣ ಅಂತ ಇಲ್ಲಿ ಕ್ಲಿಪ್ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀವಿ.
ಟ್ರೆಂಡಿಂಗ್ ಅಲ್ಲಿ ಇರೋದು ಅಲ್ಲ, ಅಲ್ಲೇ ಚೆನ್ನಾಗಿದೆ ಕಣೋ. ತಗೊಳ್ಳಿ.
ಏಯ್, ತಗೋತೀರ?
ಏನಂತ?
This one is nice.
ಇನ್ನು ನಾವು ಪರ್ಚೇಸ್ ಮಾಡಿಕೊಂಡು ಒಂದೇ ಕ್ಲಿಪ್ ಪರ್ಚೇಸ್ ಮಾಡಿದ್ದು. ಸೊ ಪರ್ಚೇಸ್ ಮಾಡಿ ಹೊರಟು. ಇನ್ನೆಲ್ಲರೂ ಬಂದರು. ಇವಳೇ ನನ್ನ ಫ್ರೆಂಡ್ ಸ್ನೇಹ ಅಂತ, ನಾವೆಲ್ಲ ಕಾಲೇಜ್ ಫ್ರೆಂಡ್ಸು. ಇವ್ರದ್ದೇನೆ Bride to be.
Upcoming husband Hi.
ಇವ್ರದ್ದೇ.
ನಾನು ಗ್ರೂಮ್ ಟು ಬಿ.
ಇವಾಗ ಎಲ್ಲರೂ ಹೊರಟು. ಹ್ಞೂ <laughs>
Yes,
we are going now. <laughs> ಬನ್ನಿ. ಆಯ್ತಾ? ಏನಾಯ್ ಏನಾಯ್ತು?
ಹೋಗ್ ಮಗ, ಇಲ್ಲಿ ಮಾಡ್ಕೋ ವಿಡಿಯೋ.
ಹೋಗು ಹೋಗು.
Maruti side ಬಾ ಮರುತಿ.
ಇನ್ನು ಬ್ರೈಡ್ ಕೂಡ ಎಂಟರ್ ಆಗಾಯಿತು. ಇವಾಗ ಫೋಟೋ ಶೂಟ್ ಮಾಡ್ತಿದ್ದಾರೆ, ಎಲ್ಲರೂ ಫೋಟೋ ಹಿಡಿತಾ ಇದ್ದಾರೆ. ಅವರು ಪ್ಯಾಕೇಜಲ್ಲೇ ಇವಳು ಫೋಟೋ ಹಿಡಿತಾರೆ, ಸೊ ಅವರು ಹಿಡಿತಾ ಇದ್ದಾರೆ, ಫ್ರೆಂಡ್ಸ್ ಎಲ್ಲರೂ ಫೋಟೋ ಹಿಡ್ಕೋತಾ ಇದ್ದಾರೆ. ಇವಾಗ ಕೇಕ್ ಎಂಟಿ ಕಟ್ಟಿಂಗ್ ಎಲ್ಲ ಮಾಡ್ತಾಯಿದ್ದೀವಿ.
ಕೇಕ್ ಕಟ್ಟಿಂಗ್ ನಿಂತ್ಕೊಂಬಾರ್ದು. ಹ್ಯಾಪಿ ಬರ್ಡೇಗೆ Bride to be. ಏ ಜರ್ಗೆ, ಇವಳು ನೋಡಿ ಫುಲ್ ಫೋಟೋಗ್ರಾಫರ್. ಏ ಕಂಗ್ರ್ಯಾಚುಲೇಷನ್.
ಇವಾಗೆಲ್ಲ ಸೆಲೆಬ್ರೇಷನ್ ಆಯಿತು. ಎಲ್ಲರೂ ಬಂದು ಎಲ್ಲಿ ಊಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ತಾಯಿದ್ದೀವಿ. ಮೇಲೆ ಆರ್ ಟಿ ನಗರ್ಗೆ ಹೋಗೋಣ ಅಂತ ಎಲ್ಲರೂ ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದು
Bride to be.
All good, all good. Thanks for coming.
ನಿಜವಾಗ್ಲೂ ವ್ಲಾಗ್ ಮಾಡ್ತಾ ಇರೋದಾ? ಹ್ಞೂ ಕಣೆ, ನಿಜ ವ್ಲಾಗ್. ಇವಾಗ
ಇವಾಗ ರಾತಾ ಮಂದಿಗೆ ಹೋಗ್ತಿದ್ರಿ ಆರ್ ಟಿ ನಗರ.
ಓಕೆ.
ಊಟ ಕೂಡ ಬಂತು. ಊಟ ಎಲ್ಲ ಮಾಡಿ ಐಸ್ ಕ್ರೀಮ್ ಆರ್ಡರ್ ಮಾಡಿದರು, ಅದನ್ನು ಕೂಡ ತಿನ್ಕೊಂಡು ಇನ್ನೆಲ್ಲರೂ ಹೊರಡ್ತೀವಿ. ಇವತ್ತು ತುಂಬ ಚೆನ್ನಾಗಿತ್ತು. ತುಂಬ ಟೈಮ್ ಆದಮೇಲೆ ಎಲ್ಲರೂ ಮೀಟ್ ಮಾಡಿದ್ದೀವಲ್ವ. ಇವತ್ತು ದಿನ ಫುಲ್ಲು ಖುಷಿಯಾಗಿತ್ತು, ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ದು. Thanks for watching this video. ನಿಮಗೆಲ್ಲ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ please like, share and comment and subscribe to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this vlog. ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಬಾಯ್.